ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಹೈ BPಯನ್ನು ಯಾವ ರೀತಿಯಲ್ಲಿ ನಾವು ಕಂಟ್ರೋಲ್ ಮಾಡ್ಕೊಳ್ಬಹುದು, ಇನ್ನು ಆಹಾರ ಡಯಟ್ ಯಾವ್ಯಾವುದು ನೀವು ತಗೊಳ್ಬೇಕು ಅನ್ನುವಂಥದ್ದನ್ನು ನೋಡಬೇಕು. ಮುಖ್ಯವಾಗಿ ನೈಟ್ರಿಕ್ ಆಕ್ಸೈಡ್ ಅನ್ನುವಂತಹ ಒಂದು ಅಂಶ ನಮ್ಮ ದೇಹದಲ್ಲಿ ಬಹಳ ಮುಖ್ಯವಾದದ್ದು. ಅದು ನಮ್ಮ ರಕ್ತನಾಳಗಳು ಸಾಫ್ಟ್ ಆಗಿರ್ಲಿಕ್ಕೆ, ಸ್ಮೂತ್ ಆಗಿರ್ಲಿಕ್ಕೆ ಹೆಲ್ಪ್ ಮಾಡುವಂಥದ್ದು. ಅದು ನೈಟ್ರಿಕ್ ಆಕ್ಸೈಡ್ ಅಲ್ಲಿ ಕಡಿಮೆ ಆದರೆ, ಬ್ಲಾಕ್ ಆದರೆ ಅಲ್ಲಿ ರಕ್ತನಾಳಗಳು ಹಾರ್ಡ್ ಆಗ್ತಾ ಬರ್ತವೆ, ಆವಾಗ BP ಜಾಸ್ತಿ ಆಗ್ತದೆ. ಸೊ ನೈಟ್ರಿಕ್ ಆಕ್ಸೈಡ್ ಜಾಸ್ತಿ ಇರುವಂತಹ ಫುಡ್ಡನ್ನು ನೀವು ತಗೊಳ್ಬೇಕು. ಅದೀಗ ಬೀಟ್ರೂಟ್ ಇರಬಹುದು, ನೂಕೋಲ್ ಇರಬಹುದು, ನವಿಲು ಕೋಸು ಅಂಥದ್ದು ಕೋಸುಗಳಲ್ಲೆಲ್ಲ ಜಾಸ್ತಿ ಇರ್ತದೆ. ಹಾಗಾಗಿ ಈ ನೈಟ್ರಿಕ್ ಆಕ್ಸೈಡ್ನ ಜಾಸ್ತಿ ತಗೊಂಡಷ್ಟು ರಕ್ತನಾಳಗಳು ಫ್ಲೆಕ್ಸಿಬಲ್ ಆಗ್ತವೆ. ಇನ್ನು ಕ್ಯಾಲ್ಸಿಯಂ ಕೂಡ ಅಷ್ಟೇ, ಕ್ಯಾಲ್ಸಿಯಂ ಅನ್ನು ನೀವು ಜಾಸ್ತಿ ತಗೊಳ್ಬೇಕು. ಕ್ಯಾಲ್ಸಿಯಂ ತಗೊಂಡಷ್ಟು ರಕ್ತನಾಳಗಳು ಫ್ಲೆಕ್ಸಿಬಲ್, ಉಬ್ಬುವಂಥದ್ದು ತಗ್ಗುವಂಥದ್ದು ಇದ್ದೇ ಅಲ್ಲ, ಬ್ಲಡ್ ಪ್ರೆಷರ್ಗೆ ಸರಿಯಾಗಿ ರಕ್ತನಾಳಗಳು ಅದಕ್ಕೆ ಬಹಳಷ್ಟು ಸಹಕಾರಿಯಾಗ್ತದೆ. ಆ ರಕ್ತನಾಳಗಳ ಸುಲಲಿತ ಚಲನೆಗೆ ಸಹಕಾರಿಯಾಗುವಂಥದ್ದು. ಕ್ಯಾಲ್ಸಿಯಂ ರಿಚ್ ಫುಡ್, ರಾಗಿ ಇರಬಹುದು, ಹಾಲು ಮತ್ತು ಡೈರಿ ಪ್ರಾಡಕ್ಟ್ಸ್, ಅದನ್ನೆಲ್ಲ ನಾವು ತಗೊಂಡ ಹಾಗೆ ನಮಗೆ ಕ್ಯಾಲ್ಸಿಯಂನ ಅಂಶ ಮತ್ತು vitamin D supplement, calcium absorb ಆಗಬೇಕಿದ್ರೆ ದೇಹದಲ್ಲಿ ಈ ವಿಟಮಿನ್ ಡಿ ಅನ್ನ ಜಾಸ್ತಿ ನಾವು ಮಾಡ್ಕೊಳ್ಬೇಕು ದೇಹದಲ್ಲಿ. ಅದಕ್ಕೋಸ್ಕರ ಸೂರ್ಯ ಸ್ನಾನ ಅಂಥದನ್ನೆಲ್ಲ ನಾವು ಮಾಡ್ಕೊಳ್ತಾ ಬಂದ್ರೆ ನಮಗೆ ಕ್ಯಾಲ್ಸಿಯಂ ಅಂಶ ದೇಹದಲ್ಲಿ ಜಾಸ್ತಿ ಆಗ್ತಾ ಬರ್ತದೆ. ಇನ್ನು ಮೆಗ್ನೀಷಿಯಂ ಇರಬಹುದು, ಮತ್ತೆ ಅವೆಲ್ಲ ಕೂಡ ನಮ್ಮ ದೇಹಕ್ಕೆ ಬೇಕಾದಂತಹ ಅಂಶ. ಈ ಒಂದು ಸೋಡಿಯಂ ಅನ್ನು ಕಡಿಮೆ ಮಾಡಲಿಕ್ಕೆ ಕೂಡ ಮೆಗ್ನೀಷಿಯಂ ಸಹಕಾರಿಯಾಗ್ತದೆ. ಮತ್ತೆ ಪೊಟ್ಯಾಷಿಯಂನ ಅಂಶ, ಪೊಟ್ಯಾಷಿಯಂ ಖನಿಜ ಕೂಡ ನಮ್ಮ ದೇಹಕ್ಕೆ ಬಹಳ ಮುಖ್ಯವಾದಂಥದ್ದು. ಈ ಸೋಡಿಯಂನಲ್ಲಿ ವಾಟರ್ ರಿಟೆನ್ಷನ್ ಆಗ್ತದಲ್ಲ, ಅದನ್ನು ಕಡಿಮೆ ಮಾಡಲಿಕ್ಕೆ ಈ ಪೊಟ್ಯಾಷಿಯಂ ಕೂಡ ಸಹಕಾರಿಯಾಗ್ತದೆ. ಅದು ಬಾಳೆಹಣ್ಣು, ಬನಾನಾ ಮುಂತಾದ ಈ ಚುಕ್ಕಿ ಬಾಳೆಹಣ್ಣು ಅಂತ ಹೇಳ್ತಾರಲ್ಲ, ಅದರಲ್ಲೆಲ್ಲ ಪೊಟ್ಯಾಷಿಯಂನ ಅಂಶ ಬಹಳಷ್ಟು ಇರ್ತದೆ. ಅದನ್ನು ನಾವು ತಗೊಳ್ಳೋದ್ರಿಂದ ಕೂಡ BP ಕಂಟ್ರೋಲಿಗೆ ಬರ್ತದೆ. ಇನ್ನು ಈ ಸಿಟ್ರಸ್ ಫ್ರೂಟ್ಸ್ ಕೂಡ ವಿಟಮಿನ್ ಸಿ ರಿಚ್, ಅದು ಕೂಡ ನಮ್ಮ ದೇಹದಲ್ಲಿ ಇಮ್ಯುನಿಟಿಯನ್ನು ಜಾಸ್ತಿ ಮಾಡಲಿಕ್ಕೆ ಸಹಕಾರಿಯಾಗ್ತದೆ. ಅದು ಕೂಡ ನಮ್ಮ ದೇಹಕ್ಕೆ ಬಹಳಷ್ಟು ಮುಖ್ಯ. ಅದು ಇಂಡೈರೆಕ್ಟ್ ಆಗಿ ನಮ್ಮ ವೈಟಲ್ ಆರ್ಗನ್ಸ್ನ ತಾಕತ್ತನ್ನು ಜಾಸ್ತಿ ಮಾಡಿ BPಯನ್ನು ರೆಗ್ಯುಲೇಟ್ ಮಾಡಲಿಕ್ಕೆ ಸಹಕಾರಿಯಾಗುವಂಥದ್ದು. ಡಯೂರೆಟಿಕ್ಸ್ ಅಂತ ಹೇಳ್ತಾರೆ. ನಮ್ಮ ದೇಹದಲ್ಲಿ ನೀರಿನ ಅಂಶವನ್ನ ಎಕ್ಸೆಸ್ ವಾಟರ್ ರಿಟೆನ್ಷನ್ ಇರ್ತದಲ್ಲ, ಅದನ್ನೆಲ್ಲ ಹೊರಗೆ ಹಾಕ್ಲಿಕ್ಕೋಸ್ಕರ ಡಯೂರೆಟಿಕ್ಸ್ ಅನ್ನ, ನ್ಯಾಚುರಲ್ ಡಯೂರೆಟಿಕ್ಸ್ ಅನ್ನು ನೀವು ಹೆಚ್ಚು ಹೆಚ್ಚು ತಗೊಳ್ಬೇಕಾಗ್ತದೆ. ಅದು ಒಂದು ಎಳನೀರು ಇರಬಹುದು, lemon juice, lemon honey water ಅದಿರಬಹುದು, ಮತ್ತೆ ಬಾರ್ಲಿ ವಾಟರ್ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ನೀವು ತಗೊಳ್ಬಹುದು. ಇನ್ನು ಬಾಳೆ ದಿಂಡಿನ ರಸ, ಬಾಳೆ ದಿಂಡನ್ನು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಮಾಡ್ತಾರೆ, ಪಲ್ಯ ಮತ್ತೆ ಅದರದ್ದು ಸಾಂಬಾರೆಲ್ಲ ಮಾಡ್ತಾರಲ್ಲ, ಅದು ಕೂಡ ಇಂಡೈರೆಕ್ಟ್ ಈ ರೀತಿಯಲ್ಲಿ ಯೂಸ್ ಮಾಡೋದು ಕೂಡ ಬಾಳೆ ದಿಂಡು ಕೂಡ ನಮ್ಮ ದೇಹದಲ್ಲಿ ಡಯೂರೆಟಿಕ್ ಆಗಿ ಆಕ್ಟ್ ಮಾಡಿ ನೀರಿನ ಅಂಶವನ್ನ, ಎಕ್ಸೆಸ್ ವಾಟರ್ ರಿಟೆನ್ಷನ್ ಇರ್ತದಲ್ಲ, ಅದನ್ನೆಲ್ಲ ಹೊರಗೆ ಹಾಕಿ BPಯನ್ನು ಕಂಟ್ರೋಲಿಗೆ ತರಲಿಕ್ಕೆ ಸಹಕಾರಿ ಆಗ್ತದೆ. ನೆಕ್ಸ್ಟು ಈ ಬ್ಲಡ್ ಥಿನ್ನರ್ ಅಥವಾ ರಕ್ತವನ್ನ ತೆಳು ಮಾಡುವಂತಹ ಕೆಲವು ನ್ಯಾಚುರಲ್ ಆಗಿ ಸಿಗುವಂತಹ ಆಹಾರಗಳಿದ್ದಾವೆ. ಶುಂಠಿ ಇರಬಹುದು ಅಥವಾ ಈ ಬೆಳ್ಳುಳ್ಳಿ ಮುಂತಾದವುಗಳು ಕೂಡ ರಕ್ತದಲ್ಲಿರುವಂತಹ ಕೊಲೆಸ್ಟ್ರಾಲ್ ಅನ್ನು ಕಡಿಮೆಗೊಳಿಸಿ ರಕ್ತವನ್ನ ತೆಳು ಮಾಡ್ತವೆ. ಆವಾಗ ನಮ್ಮ BP, high BP ಇರುವಂಥದ್ದು ನಾರ್ಮಲ್ ಆಗ್ತಾ ಬರ್ತದೆ. ಈ ಬ್ಲಡ್ ಥಿನ್ನರ್ಗಳನ್ನು ಕೂಡ ನೀವು ಆದಷ್ಟು ತಗೊಳ್ಬೇಕು, ಅಂದ್ರೆ ನ್ಯಾಚುರಲ್ ಆಗಿರುವಂತಹ ಬ್ಲಡ್ ಥಿನ್ನರ್ಸ್. ಇನ್ನು ಬರುವಂಥದ್ದು ಒಮೆಗಾ 3 ಫ್ಯಾಟಿ ಆಸಿಡ್ಸ್. ಇವುಗಳು ಕೂಡ ನಮ್ಮ ದೇಹದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಿ ಒಳ್ಳೆ ಕೊಲೆಸ್ಟ್ರಾಲ್ ಅನ್ನು ರಿಪ್ಲೇಸ್ ಮಾಡಲಿಕ್ಕೆ ಸಹಕಾರಿಯಾಗ್ತದೆ. ಈ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಮುಖ್ಯವಾಗಿರುವಂಥದ್ದು ಈ ಬಾದಾಮಿ, ಆಲ್ಮಂಡ್ಗಳಿರಬಹುದು, ವಾಲ್ನಟ್ಸ್, ಅಕ್ರೋಟ್ ಇರಬಹುದು, ಮತ್ತೆ ಕೆಲವು ನಟ್ಸ್ಗಳಲ್ಲಿ, ಮತ್ತೆ ಕೆಲವು ಸೀಡ್ಗಳಲ್ಲಿ, ಶಿಯಾ ಸೀಡ್, ಸಬ್ಜಾ ಸೀಡ್ಗಳಿರಬಹುದು, ಸನ್ಫ್ಲವರ್ ಸೀಡ್ಸ್ ಅಂಥದ್ರಲ್ಲೆಲ್ಲ ಜಾಸ್ತಿ ಇರ್ತದೆ. ಈ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಅನ್ನು ದೇಹದಲ್ಲಿ ನಿಯಮಿತವಾಗಿ ತಗೊಳ್ಳೋದ್ರಿಂದ ಕೂಡ ನಿಮ್ಮ BP ಅನ್ನ ಕಂಟ್ರೋಲಿಗೆ ತರ್ಬೋದು. ಯಾಕಂದ್ರೆ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಅಲ್ಲಿ ಕಡಿಮೆ ಆಗ್ತದೆ, ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ. ಹಾಗಾಗಿ ಇನ್ನು ಈ ಎಲ್ಲ ರೀಸನ್ ಅನ್ನ ಹೇಳಿ ಆಯ್ತು. ಇನ್ನು ನಮ್ಮ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವ ರೀತಿಯಲ್ಲಿ ಥೆರಪಿಗಳಿದ್ದಾವೆ BP uncontrolled BP ಅನ್ನ ನಾರ್ಮಲ್ಗೆ ತರಲಿಕ್ಕೆ ಅನ್ನುವಂಥದ್ದನ್ನ ನೋಡ್ತಾ ಹೋಗ್ಬೇಕು. ಅದು ಏನಂದ್ರೆ, ಒಂದು ಈ ಐಸ್ ಮಸಾಜ್ ಟು ಸ್ಪೈನ್ ಅಂತ ಹೇಳ್ತಾರೆ. ಬೆನ್ನು ಹುರಿಗೆ ಐಸಿಂದ ಮಸಾಜ್ ಕೊಡುವಂಥದ್ದು ಒಂದು ಥೆರಪಿ. ಅದನ್ನ ನೀವು ಒಂದು ಸ್ವಲ್ಪ ಹೊತ್ತು ಕೊಡೋದ್ರಿಂದ ಸಡನ್ ಆಗಿ ಹೈ ಇರುವಂತಹ BP normal ಆಗ್ತಾ ಬರ್ತದೆ. ಅದೊಂದು ರೀತಿಯ ಜಲಚಿಕಿತ್ಸೆ. ಇನ್ನು ಕೋಲ್ಡ್ ಸ್ಪೈನಲ್ ಸ್ಪ್ರೇ ಇರಬಹುದು, ಮತ್ತೆ ಈ ಸ್ಪೈನಲ್ ಬಾತ್ಗಳಿರಬಹುದು, ಮತ್ತೆ ಈ ಕೆಲವು ಪಟ್ಟಿ ಅಂದ್ರೆ ಸ್ಟ್ರೆಸ್ ಅನ್ನು ಕಡಿಮೆ ಮಾಡಲಿಕ್ಕೆ ತಣ್ಣೀರಿನ ಪಟ್ಟಿ, ಮಡ್ ಪ್ಯಾಕ್ಗಳು ಅವೆಲ್ಲ ಕೂಡ ಸ್ಟ್ರೆಸ್ ಅನ್ನು ಕಡಿಮೆ ಮಾಡಿ ಇಂಡೈರೆಕ್ಟ್ ಆಗಿ ನಮ್ಮ BPಯನ್ನು ಕಂಟ್ರೋಲಿಗೆ ತರಲಿಕ್ಕೆ ಸಹಾಯ ಮಾಡುವಂಥದ್ದು. ಇನ್ನು ಆಹಾರ ಪಥ್ಯ ನಮ್ಮ ನ್ಯಾಚುರೋಪತಿಯಲ್ಲಿ ಕರೆಕ್ಟಾಗಿ ಡಿಸೈನ್ ಮಾಡಿ ಕೊಡ್ತಾರೆ. BPಗೆ ಯಾವ್ಯಾವ ಆಹಾರವನ್ನು ನೀವು ತಗೊಳ್ಬಹುದು BP ಕಡಿಮೆ ಮಾಡಲಿಕ್ಕೆ, ಅವೆಲ್ಲ ಕೂಡ ನಾನೀಗ ಮುಂಚೆ ಹೇಳಿದೆ ಕೆಲವು ಆಹಾರಗಳನ್ನು, ಅವೆಲ್ಲ ತಗೊಳ್ಬೇಕು. ಇನ್ನು ಯಾವ್ಯಾವುದನ್ನು ಬಿಡಬೇಕು, ಕೆಫೀನ್ ಅಂತಹ ಅಂಶಗಳು, ಪ್ರಾಸೆಸ್ಡ್ ಫುಡ್ ಇರಬಹುದು, ಮತ್ತೆ ಉಪ್ಪು ಮತ್ತೆ ಸಕ್ಕರೆ ಜಾಸ್ತಿ ಇರುವಂತಹ ಫುಡ್ ಅಂತದನ್ನೆಲ್ಲ ನೀವು ಅವಾಯ್ಡ್ ಮಾಡಬೇಕಾಗ್ತದೆ. ನಾರ್ಮಲ್ ನ್ಯಾಚುರಲ್ ಫುಡ್ಗಳನ್ನು ನೀವು ಆದಷ್ಟು ತಗೊಳ್ಬೇಕಾಗ್ತದೆ. ಇನ್ನು ಈ ಅಕ್ಯುಪಂಕ್ಚರ್, ಸೂಜಿ ಚಿಕಿತ್ಸೆ ಅನ್ನುವಂಥದ್ದು ಕೂಡ BPಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಹಕಾರಿಯಾಗ್ತದೆ. ಮುಖ್ಯವಾಗಿ ತಲೆಗೆ ಕೊಡುವಂತಹ ಕೆಲವು ಪಾಯಿಂಟ್ಗಳಿರ್ಬೋದು, ಇಲ್ಲಿ ಕೊಡುವಂತಹ ಕೆಲವು ಕೈಗೆ ಕೊಡುವಂತಹ ಪಾಯಿಂಟ್ಗಳೆಲ್ಲ BPಯನ್ನು ಕಂಟ್ರೋಲಲ್ಲಿ ಇಡಲಿಕ್ಕೆ ತುಂಬ ಸಹಕಾರಿಯಾದಂತಹ ಕೆಲವು ಪಾಯಿಂಟ್ ಇದ್ದಾವೆ ಸೂಜಿ ಚಿಕಿತ್ಸೆ. ಅದನ್ನು ನೀವು ಒಂದು ಕೋರ್ಸ್ ಸೂಜಿ ಚಿಕಿತ್ಸೆಯನ್ನು ಮಾಡಿಕೊಂಡ್ರೆ ಕೂಡ ನಿಮ್ಮ BP ಕಂಟ್ರೋಲಿಗೆ ಬರ್ತದೆ. ಇನ್ನೂ ಬಹಳಷ್ಟು ಥೆರಪಿಗಳಿದ್ದಾವೆ ಈ ನ್ಯಾಚುರೋಪತಿಯಲ್ಲಿ. ಯೋಗ ಮತ್ತು ಪ್ರಾಣಾಯಾಮಗಳಿರಬಹುದು, ಯೋಗಾಸನಗಳು BP particular ಆಗಿ ಹೈಪರ್ ಟೆನ್ಷನ್ಗೆ ನಾವು ಆದಷ್ಟು ಹಿಂದೆ ಬಗ್ಗುವಂತಹ ಆಸನಗಳನ್ನು ಮತ್ತೆ ಮುಂದೆ ಬಗ್ಗುವಂತಹ ಆಸನಗಳನ್ನು ಅವಾಯ್ಡ್ ಮಾಡಿ ಹಿಂದೆ ಬಗ್ಗಿ ಮಾಡುವಂತಹ ಆಸನಗಳಿರಬಹುದು, ಮತ್ತೆ ಕೆಲವು ಪ್ರಾಣಾಯಾಮಗಳಿರಬಹುದು, ರಿಲ್ಯಾಕ್ಸ್ ಮಾಡುವಂತಹ ಪ್ರಾಣಾಯಾಮಗಳು, ಮತ್ತೆ ಕೆಲವು ಧ್ಯಾನಗಳು, ಮೆಡಿಟೇಷನ್ ಟೆಕ್ನಿಕ್ಗಳನ್ನೆಲ್ಲ ನಾವು ಹೇಳಿಕೊಡ್ತೇವೆ. ಅದರಲ್ಲಿ ಕೂಡ ನಿಮ್ಮ BP ಬಹಳಷ್ಟು ಮಟ್ಟಿಗೆ ಕಂಟ್ರೋಲಿಗೆ ಬರ್ತದೆ. ಹಾಗಾಗಿ ನೀವು ಎಕ್ಸಸೈಸು ಅದನ್ನೆಲ್ಲ ನೀವು ಔಟ್ಡೋರ್ ಗೇಮ್ಸ್ ಎಲ್ಲ ಆಡೋದು ಅದು ಕೂಡ ಬಹಳಷ್ಟು ಸಹಕಾರಿ ಆಗ್ತದೆ ನಿಮ್ಮ BPಯನ್ನು ಕಂಟ್ರೋಲ್ ಮಾಡಲಿಕ್ಕೆ. ಸೊ ಕೊನೆಯದಾಗಿ ನಾನು ಹೇಳೋದೇನೆಂದ್ರೆ, prevention is better than cure ಅಂತ. ಈಗ ನೀವು ಸ್ವಲ್ಪ ಮಟ್ಟಿಗೆ BP ಇದೆ ಅಂತ ಡಾಕ್ಟರ್ ಹೇಳಿದ್ರೆ ಕೂಡ BP tablet ಅನ್ನು ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಈ ಎಲ್ಲ ಹೆಲ್ದಿ ಲೈಫ್ ಸ್ಟೈಲನ್ನು ನೀವು ಅಳವಡಿಸಿಕೊಂಡ್ರೆ ನೀವು ಲೈಫ್ ಲಾಂಗ್ ಮಾತ್ರೆಗಳನ್ನು ತಗೊಳ್ಳುವ ಒಂದು ಸಮಸ್ಯೆ ತಪ್ಪಿ ಬಿಡ್ತದೆ. ನೀವು ಆರೋಗ್ಯವಂತ ಜೀವನವನ್ನು ಸಾಗಿಸಬಹುದು. ನಮಸ್ಕಾರ.